ದಾಂಡೇಲಿಯಲ್ಲಿ ಅದ್ದೂರಿಯಾಗಿ ನಡೆದ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಇದರ 13ನೇ ವರ್ಷದ ವಾರ್ಷಿಕೋತ್ಸವ. ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘದ 13ನೇ ವರ್ಷದ ವಾರ್ಷಿಕೋತ್ಸವವು ದಾಂಡೇಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ಸಂಭ್ರಮ ಸಡಗರದಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಆಶೀರ್ವಚನವನ್ನು ನೀಡಿದ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಮೆಷಕ್ ಬೊರೋಲಾ ಅವರು, ನಮ್ಮ ನಮ್ಮಲ್ಲಿ ಪರಸ್ಪರ ಒಗ್ಗಟ್ಟು, ಸಾಮರಸ್ಯ ಇದ್ದಾಗ ಮಾತ್ರ ಸಮಾಜದ ಸಂಘ ಸದೃಢವಾಗಿ ರೂಪುಗೊಳ್ಳಲು ಸಾಧ್ಯ. ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘವು ಧಾರ್ಮಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾರ್ಯ ಚಟುವಟಿಕೆಗಳ ಮೂಲಕ ಗಮನ ಸೆಳೆಯುತ್ತಿದೆ. ಸಂಘವು 13ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವುದು ಅತ್ಯಂತ ಸಂತಸ ತಂದಿದೆ. ಸಂಘವು ಇದೇ ರೀತಿ ಉತ್ತರೋತ್ತರ ಪ್ರಗತಿಯನ್ನು ಸಾಧಿಸಲಿ ಎಂದು ಶುಭವನ್ನು ಹಾರೈಸಿದರು. ಕ್ರಿಶ್ಚಿಯನ್ ಸಿಮೆಟ್ರಿ ವೆಲ್ಫೇರ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದ ಸ್ಟೀಫನ್ ಡೇವಿಡ್ ಝಾ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಾ, ಸಮಾಜದಿಂದ ಎಲ್ಲವನ್ನು ಪಡೆಯುವ ನಾವು ನಮ್ಮಿಂದ ಸಮಾಜಕ್ಕೂ ತನ್ನದೇ ಆದ ರೀತಿಯಲ್ಲಿ ಕೊಡುಗೆಯನ್ನು ನೀಡುವ ಮೂಲಕ ಸಮಾಜದ ಋಣವನ್ನು ತೀರಿಸುವಂತಹ ಕಾರ್ಯವನ್ನು ನಿಮ್ಮೆಲ್ಲರ ಮೂಲಕವಾಗಿ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಮಾಡುತ್ತಿದೆ ಎಂದರು. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಬೆಕ್ಕಂ ದೇವದಾನಂ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ತೆಲುಗು ಸಮಾಜದ ಬಾಂಧವರನ್ನು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಸಮಾಜದ ಮುಖ್ಯ ವಾಹಿನಿಗೆ ತರುವ ನಿಟ್ಟಿನಲ್ಲಿ ಅತ್ಯಂತ ಬದ್ಧತೆಯಿಂದ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಔದ್ಯೋಗಿಕ ಕೇಂದ್ರದ ವೈದ್ಯರಾದ ಡಾಕ್ಟರ್ ಪ್ರಿಯಾಂಕಾ ಮೀಸಾಲಾ ಅವರು, ನಮಗಾಗಿ ನಾವು ಬದುಕುವುದು ನಮ್ಮ ಸಾಧನೆಯಲ್ಲ, ನಮ್ಮ ಬದುಕು ಇನ್ನೊಬ್ಬರಿಗೆ ಆಸರೆಯಾದಾಗ ಮಾತ್ರ ಬದುಕು ಸಾರ್ಥಕತೆಯನ್ನು ಪಡೆಯಲು ಸಾಧ್ಯ. ನಿಜಕ್ಕೂ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘವು ನಿಮ್ಮೆಲ್ಲರನ್ನು ಒಳಗೊಂಡು ಸಮಾಜಮುಖಿಯಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗುತ್ತಿಗೆದಾರರಾದ ಸುಧಾಕರ್ ರೆಡ್ಡಿ, ನಗರಸಭೆಯ ಸದಸ್ಯರಾದ ವೆಂಕಟರಮಣಮ್ಮ ಮೈತ್ಕುರಿ, ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಲಯನ್ಸ್ ಜೋನಲ್ ಅಧ್ಯಕ್ಷರಾದ ಸೈಯದ್ ಇಸ್ಮಾಯಿಲ್ ತಂಗಳ್, ಭೀಮ್ ಆರ್ಮಿ ಸಂಘಟನೆಯ ತಾಲೂಕು ಘಟಕದ ಅಧ್ಯಕ್ಷರಾದ ಸತೀಶ್ ನಾಯ್ಕ್, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ರಾಜೇಸಾಬ್ ಕೇಸ್ನೂರ್, ಅಂಬೇಡ್ಕರ್ ಅಭಿಮಾನಿ ಸೇನೆಯ ಅಧ್ಯಕ್ಷರಾದ ರವಿ ಮಾಲ್ಕರಿ ಅವರುಗಳು ಭಾಗವಹಿಸಿ ಸಂದರ್ಭೋಚಿತವಾಗಿ ಮಾತನಾಡುತ್ತಾ, ತೆಲುಗು ಸಮಾಜದ ಜನರು ಅತ್ಯಂತ ಗೌರವಯುತವಾದ ನಡವಳಿಕೆಯನ್ನು ಮೈಗೂಡಿಸಿಕೊಂಡ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದಾರೆ. ಶ್ರಮದ ಬದುಕಿನ ಮೂಲಕ ಬದುಕನ್ನು ಕಟ್ಟಿಕೊಂಡ ತೆಲುಗು ಸಮಾಜದ ಜನರು ನಿಜವಾಗಿಯೂ ಕಾಯಕ ಯೋಗಿಗಳಾಗಿದ್ದಾರೆ. ತೆಲುಗು ಸಮಾಜದ ಜನರನ್ನು ಸಂಘಟಿಸಿ ಸಮಾಜ ಬಾಂಧವರ ಬಲವರ್ಧನೆಗಾಗಿ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘವು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವುದು ಅಭಿನಂದನೀಯವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘದ ಅಧ್ಯಕ್ಷರಾದ ನತಾನಿಯಲ್ ಗೋಡೆಟ್ಟಿ ಅವರು, ಸಂಘವು 13ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದೆ. ನಮ್ಮ ಸಮಾಜದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಸಂಘವು ಜನ್ಮ ತಾಳಿದೆ. ಸಂಘವು ತನ್ನದೇ ಆದ ರೀತಿಯಲ್ಲಿ ಸೇವಾ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಸಂಘದ ಪ್ರಗತಿಗೆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಮಾಜ ಬಾಂಧವರು ನಿರಂತರವಾಗಿ ಸಹಕಾರ, ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುವುದರಿಂದ ಯಶಸ್ವಿಯಾಗಿ ಸಂಘವು 13 ವರ್ಷವನ್ನು ಪೂರೈಸಲು ಸಾಧ್ಯವಾಯಿತು. ಅಂತೆಯೇ ನಗರದ ಜನತೆಯು ಕೂಡ ತುಂಬು ಹೃದಯದ ಸಹಕಾರವನ್ನು ನೀಡುತ್ತಾ ಬಂದಿದ್ದಾರೆ. ಸಂಘದ ಪ್ರಗತಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಸಂಘವು ಸದಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತದೆ ಎಂದರು. ಸಂಘದ ಕಾರ್ಯದರ್ಶಿ ರಂಗಸ್ವಾಮಿ ಬತ್ತುಲ್ಲಾ ಅವರು ಸಂಘದ ವಾರ್ಷಿಕ ವರದಿಯನ್ನು ಓದಿ, ಸಂಘವು ನಮ್ಮ ಸಮಾಜ ಬಾಂಧವರನ್ನು ಸಂಘಟಿಸುವುದಕ್ಕಾಗಿ ಮತ್ತು ಸಮಾಜ ಬಾಂಧವರ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾರಂಭವಾಗಿದೆ. ಸದೃಢ ಸಮಾಜ ನಿರ್ಮಾಣದ ಜೊತೆ ಜೊತೆಯಲ್ಲಿ ಸಂಘದ ಪ್ರಗತಿಗೂ ಇದೇ ರೀತಿ ಸದಾ ಸಹಕರಿಸಬೇಕೆಂದು ವಿನಂತಿಸಿ ಸಂಘ ಬೆಳೆದು ಬಂದ ಹಾದಿಯನ್ನು ವಿವರಿಸಿದರು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಓಬಲೇಶ್ ಪೆರುಮಾಳ್, ಸಂಘದ ಕೋಶಾಧಿಕಾರಿ ಎನ್ ದಾನಂ ಮೊದಲಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳಾದ ಬಂದೇಲಾ ಶೇಖರ್, ದೇವರಾಜ್, ವಡ್ಡಮನಿ ಶ್ರೀನಿವಾಸ್, ಮೈತ್ಕುರಿ ಜಾನ್ಸನ್, ರತ್ನಂ ಬಂಡಿ, ಪಾಸ್ಟರ್ ಪ್ರಭಾಕರ್ ಆಸಾದಿ, ದೇವರಾಜ್ ದಾರ್ಲಾ, ಮಲ್ಲಿಕಾರ್ಜುನ್, ಡ್ಯಾನಿಯಲ್, ಪೆರುಮಾಳ್ ದಿವಾಕರ್, RM Stephen, Laisamma, Karnamma Todatti ಹಾಗೂ ಸಂಘದ ಇನ್ನಿತರ ಸದಸ್ಯರು ಮತ್ತು ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಡೇವಿಡ್ ದಾನಂ ಮತ್ತು ಇಲಿಯಾಸ್ ಕಾಟಿಯವರು ಸ್ವಾಗತಿಸಿ, ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಿಮ್ಮ ಸಂಘಟನೆಯಲ್ಲಿ ಇರೋ ಒಗ್ಗಟ್ಟು ನೋಡಿದರೆ, ನಿಮ್ಮಲ್ಲಿರುವಂಥ ಶಿಸ್ತು, ವಿಶ್ವಾಸ, ಪ್ರೀತಿ ಹಾಗೂ ನೀವೆಲ್ಲ ಕೊಡ್ತಾ ಇರೋ ಪ್ರೋತ್ಸಾಹದಿಂದ ಈ ಸಂಘಟನೆ 13 ವರ್ಷದಿಂದ ಅತ್ಯುತ್ತಮವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಸಂಘಟನೆ 13 ವರ್ಷ ಅಲ್ಲ, ಇನ್ನೂ 50 ವರ್ಷವರೆಗೂ ಇದೇ ರೀತಿ ಸಮಾಜಕ್ಕೆ ಒಳ್ಳೆ ಸೇವೆ ಕೊಡಬೇಕಂತ ನಾನು ಹೇಳ್ತಿದ್ದೇನೆ. ತೆಲುಗು ಸಮಾಜದ ಸಂಘಟನೆ ಬಗ್ಗೆ ಹೇಳ್ಬೇಕಂದ್ರೆ, ಈ ಸಂಘಟನೆ ಕಳೆದ 6-7 ವರ್ಷದ ಹಿಂದೆ ಈ ದಾಂಡೇಲಿ ತಾಲೂಕು ಆಗಲಿಕ್ಕೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಉಪವಾಸ ಸತ್ಯಾಗ್ರಹ ಕೂತಿದ್ರು. ಈ ತಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸೇರಿ ಆ ಒಂದು ದಿವಸದ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಸಮಾಜಮುಖಿ ಹಾಗೂ ಸರ್ಕಾರ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸನೂ ಈ ಸಮಾಜ ಮಾಡಿದೆ ಅಂತ ಹೇಳ್ತಾರೆ. ಅದೇ ರೀತಿ ವಾರ್ಷಿಕ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಅವರು ಒಂದು ವರ್ಷದಲ್ಲಿ ಏನೇನು ಕಾರ್ಯಕ್ರಮ ಹಾಕೋದ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ, ಕರೋನಾ ಸಂದರ್ಭದಲ್ಲಿ ಹಾಗೂ ಅನೇಕ ಬಡ ರೋಗಿಗಳಿಗೆ ದವಾಖಾನೆಯಲ್ಲಿ ಸಮಾಜದಿಂದ ಸಾಕಷ್ಟು ಸಹಾಯ ಮಾಡಿದ ಬಗ್ಗೆ ಹೇಳಿದ್ರು. ಅದನ್ನು ಬಹಳ ಕೇಳಿ ಖುಷಿ ಆಯ್ತು ನನಗೆ.